ನಮಸ್ಕಾರ ಎಲ್ಲರಿಗೂ. ಸುತ್ತಲೂ ಹಸಿರು ಪರಿಸರ, ಅಡಿಕೆ, ತೆಂಗು, ಬಾಳೆ ತೋಟ, ಯಾವುದೇ ಕಲುಷಿತವಿಲ್ಲದ ಸ್ವಚ್ಛವಾದ ಗಾಳಿ, ಆಧುನಿಕತೆಯ ಆಡಂಬರವಿಲ್ಲದಂಥ ಸ್ಥಳ, ವಾದಿರಾಜರು ಅನುಗ್ರಹಿಸಿದ ಕ್ಷೇತ್ರ, ಭೂತರಾಜರು ಕ್ಷೇತ್ರ ಪಾಲಕನಾಗಿ ಸಲಹುತ್ತಿರುವಂಥ ಪವಿತ್ರವಾದ ಕ್ಷೇತ್ರ, ನಮ್ಮ ಮಲೆನಾಡಿನ ಸ್ವರ್ಗ ಈ sode ವಾದಿರಾಜರ ಮಠ. ಇವತ್ತು ನಾವು ಬಂದಿರೋದು sode shri vadirajara ಮಠ. ಬೆಂಗಳೂರಿಂದ ಸುಮಾರು 427 ಕಿಲೋಮೀಟರ್, ಹಾಗೆ ಶಿರ್ಸಿಯಿಂದ ಸುಮಾರು 21 ಕಿಲೋಮೀಟರ್ ದೂರದಲ್ಲಿರುವಂಥ ಪುಣ್ಯವಾದ ಕ್ಷೇತ್ರ. ಮುಂಜಾನೆ ಬೆಂಗಳೂರನ್ನು ಬಿಟ್ಟು ಮಧ್ಯಾಹ್ನದ ಹೊತ್ತಿಗೆಲ್ಲ sode ವಾದಿರಾಜರ ಮಠವನ್ನು ತಲುಪಿದ್ವಿ. ಇಲ್ಲಿ ಇಳಿದುಕೊಳ್ಳೋಕ್ಕೆ ಸ್ವಚ್ಛವಾಗಿರುವಂಥ ರೂಮ್ಸ್ಗಳ ವ್ಯವಸ್ಥೆ ಇದೆ. ಹಲವಾರು ವಿಶೇಷತೆಗಳು ಇರುವಂಥ ಕ್ಷೇತ್ರ ಅಂದರೆ ಅದು ಶ್ರೀ ವಾದಿರಾಜರ ಮಠ. ಇಲ್ಲಿನ ಒಂದು ವಿಶಿಷ್ಟವಾದ ಸಂಪ್ರದಾಯ ಏನಂದರೆ, ಪ್ರತಿಯೊಬ್ಬರ ಲೆಕ್ಕದಂತೆ ಮತ್ತು ಕಾರಿನ ಒಂದೊಂದು ಚಕ್ರದ ಲೆಕ್ಕದಂತೆ ಸೇರಿಸಿ ಒಂದೊಂದು ತೆಂಗಿನಕಾಯಿನ ಭೂತರಾಜರ ಮುಂದೆ ಉಳಿಸ್ಬೇಕು. ಹಾಗಾಗಿ ನಾವು ಸಾಯಂಕಾಲ ತೆಂಗಿನಕಾಯಿಗಳೆಲ್ಲೇ ದೇವಸ್ಥಾನದಲ್ಲಿ ಸಿಗುತ್ತೆ, ತೆಂಗಿನಕಾಯಿಗಳನ್ನು ತಗೊಂಡು ಭೂತರಾಜರ ಮುಂದೆ ತೆಂಗಿನಕಾಯಿಗಳನ್ನು ಉಳಿಸಿದ್ವಿ. ಸಾಮಾನ್ಯವಾಗಿ ನಮಗೆ ಮನಸ್ಸಿಗೆ ಭಾರವಾದಾಗ, ಹಾಗೆ ಖುಷಿನೂ ಆದಾಗ, ನೆನಪಾದಾಗಲೆಲ್ಲನೂ ಬರುವಂಥ ಕ್ಷೇತ್ರ ಅಂದರೆ ಅದು sode shri vadirajara ಮಠ. ಇಲ್ಲಿರುವಂಥ ರಮಾ ತ್ರಿವಿಕ್ರಮನ ದೇವಸ್ಥಾನ ಅಂತೂ ವಿಶೇಷವಾದದ್ದು. ಸಾಮಾನ್ಯವಾಗಿ ತ್ರಿವಿಕ್ರಮನ ದೇವಾಲಯ ಇರೋದು ಕಡಿಮೆನೆ, ಹಾಗೆ ನೋಡೋದಕ್ಕೆ ಸಿಗೋದು ಅಪರೂಪ. ಸಾಯಂಕಾಲ ಇಲ್ಲಿ ನಡೆಯುವಂಥ ಕುಂಕುಮಾರ್ಚನೆ, ಆರತಿ, ಮಂಗಳಾರತಿ, ಪೂಜೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಇನ್ನು ರಾತ್ರಿ ಇಲ್ಲಿ ನಡೆಯುವಂಥ ಭೂತರಾಜರ ಪೂಜೆ ಅಂತೂ ವಿಶಿಷ್ಟವಾಗಿರುತ್ತೆ. ಅನ್ನದಿಂದ ಮಾಡಿದ ಆಕಾರ, ತೆಂಗಿನ ಬಟ್ಲಿನ ಕಣ್ಣುಗಳು, ಕುಂಕುಮದ ನೀರಿನ ಅಲಂಕಾರಕ್ಕೆ ಹೊಂಬಾಳೆಯ ಹೊಳಪು. ಹಾಗೆ ಭೂತರಾಜರನ್ನು ನೋಡ್ಕೊಂಡು ನಿಂತರೆ ಮೈ ಮರ್ತು ಹೋಗ್ಬಿಡ್ತೀವಿ. ಇನ್ನು ಭೂತರಾಜರ ಪೂಜೆ ಮುಗಿದ ಮೇಲೆ ಪ್ರಸಾದ ರೂಪದಲ್ಲಿ ಕೊಡುವಂಥ ಕೆಂಪು ನೀರಿನ ಪ್ರೋಕ್ಷಣೆ ಮಾಡಿಸ್ಕೊಂಡ್ರಂತೂ ಜನ್ಮ ಸಾರ್ಥಕ ಆಗುವಂಥ ಭಾವನೆ. ರಾತ್ರಿ ಭೂತರಾಜರ ಪೂಜೆ ಆದಮೇಲೆ ಬಂದಿರೋ ಪ್ರತಿಯೊಬ್ಬರಿಗೂ ರಾತ್ರಿಯ ಊಟದ ವ್ಯವಸ್ಥೆ ಇರುತ್ತೆ ಇಲ್ಲಿ. ಮರುದಿನ ನಮ್ಮ ಮುಂಜಾನೆ ಶುರುವಾಗಿದ್ದು ರಮಾ ತ್ರಿವಿಕ್ರಮನ ದೇವಸ್ಥಾನದಲ್ಲಿ ಹಾಕಿರುವಂಥ ದೇವ್ರ ನಾಮಗಳನ್ನು ಕೇಳ್ತಾ ಮುಂಜಾನೆ ಮಂಜಲ್ಲಿ ಕಳೆದೋಗ್ಬಿಟ್ವಿ.
ಮುಂಜಾನೆ ಬೇಗ ಎದ್ದು ಧವಳಗಂಗೆನಲ್ಲಿ ಸ್ನಾನ ಮಾಡಿ ಪ್ರದಕ್ಷಿಣೆ ಹಾಕಿದ್ರೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ. ವಾದಿರಾಜರ ಕ್ಷೇತ್ರದಲ್ಲಿ ನಮ್ಮ ಮಗಳ ತುಲಾಭಾರ ಮಾಡ್ತಿದ್ದೀವಲ್ಲ ಅನ್ನೋದು ಏನೋ ಒಂಥರ ಮನಸ್ಸಿಗೆ ಖುಷಿ ಆಯಿತು. ಧವಳಗಂಗೆಯ ತುಳಸಿ ಕಟ್ಟೆಯಿಂದ ಶುರುವಾಗೋ ಪ್ರದಕ್ಷಿಣೆ ಅಲ್ಲಿರುವಂಥ ಆಂಜನೇಯ, ಶಿವನ ದೇವಸ್ಥಾನ, ಬೃಂದಾವನಗಳ ದರ್ಶನ, ನಾಗಬನ, ಇನ್ನು ಮುಖ್ಯವಾಗಿ ವಾದಿರಾಜರ ಬೃಂದಾವನಕ್ಕೆ ಪ್ರದಕ್ಷಿಣೆ ಹಾಕಿದ್ದೇ ಗೊತ್ತಾಗಲಿಲ್ಲ. ಪ್ರದಕ್ಷಿಣೆ ಎಲ್ಲ ಆದಮೇಲೆ ನಾವು ಹೋಗಿದ್ದು ವಾದಿರಾಜರ ಬೃಂದಾವನದ ಪೂಜೆ ನೋಡೋಕ್ಕೆ. ಏನು ಹೇಳೋದು, ಪದಗಳೇ ಸಿಗಲ್ಲ. ಅದನ್ನು ಸ್ವತಃ ನಾವೇ ನಿಂತು ನೋಡಿದ್ರೇ ಅದ್ರ ಅನುಭವ ನಮಗಾಗೋದು. ಇನ್ನು ವಾದಿರಾಜರಿಗೆ ಮಾಡೋ ಮಂಗಳಾರತಿ ನೋಡೋಕ್ಕಂತೂ ಎರಡು ಕಣ್ಣು ಸಾಕಾಗಲ್ಲ. ಪೂಜೆ ಆದಮೇಲೆ ಪ್ರೋಕ್ಷಣೆ ಮಾಡಿಸ್ಕೊಂಡ್ರೆ ಅಲ್ಲಿಗೂ ನಮ್ಮ ಜನ್ಮ ಸಾರ್ಥಕ. ಬೃಂದಾವನದ ಮುಂದೆ ಕಣ್ಣು ಮುಚ್ಕೊಂಡು ನಿಂತರೆ ಮನಸ್ಸಿಗಾಗೋ ನೆಮ್ಮದಿ ಅಂತೂ ಹೇಳೋಕ್ಕಾಗಲ್ಲ. ಅದನ್ನು ಸ್ವತಃ ಅನುಭವಿಸಿದವರಿಗೇನೆ ಗೊತ್ತು. ಹಿಂದಿನ ದಿನವೇ ನಾವು ತುಲಾಭಾರದ ಸೇವೆನ ಬರ್ಸಿದ್ವಿ. ನಮಗವರು 10 ಗಂಟೆಗೆ ಬನ್ನಿ ಅಂತ ಹೇಳಿದರು. ಅದೇ ಥರನೇ ನಾವು ಅಲ್ಲಿ ಹೋದ್ವಿ. ಮೊದಲಿಗೆ ಮಗುವಿನ ಜೊತೆ ನಮ್ಮನ್ನು ಕೂಡಿಸಿ ಸಂಕಲ್ಪನ ಮಾಡಿಸಿದ್ರು. ತುಲಾಭಾರದ ತಕ್ಕಡಿನ ತಂದು ರೆಡಿ ಮಾಡಿಟ್ರು. ಅಷ್ಟರಲ್ಲೇ ನಮ್ಮ ಶಾಂಭವಿ ಅವಳಷ್ಟಕ್ಕೆ ಅವಳೇನೆ ತುಲಾಭಾರಕ್ಕೆ ಹತ್ತಿ ಕೂತ್ಕೊಂಡ್ಬಿಟ್ಲು. ನಮಗೆ ಸ್ವಲ್ಪ ಟೆನ್ಷನ್ ಇತ್ತು, ತಕ್ಕಡಿನಲ್ಲಿ ಸುಮ್ಮನೆ ಒಬ್ಬಳೇ ಕೂತ್ಕೊಳ್ತಾಳಾ ಅಂತ. ಆದರೆ ವಾದಿರಾಜರ ಅನುಗ್ರಹದಿಂದ ಏನೂ ಟೆನ್ಷನ್ ಆಗಲಿಲ್ಲ. ಸುಗಮವಾಗಿ ತುಲಾಭಾರ ಸೇವೆನ ಮುಗಿಸಿದ್ವಿ. ತುಲಾಭಾರ ಆದಮೇಲೆ ಶಾಂಭವಿನ ಕೂಡಿಸಿ ಆರತಿ ಮಾಡಿ ಮುಗಿಸಿದ್ವಿ. ಮಧ್ಯಾಹ್ನ ಮಠದಲ್ಲೇ ಊಟ ಮುಗಿಸಿ ನಾವು ಹೋಗಿದ್ದು ಚಂದಗುಳಿಯ ಗಣಪತಿ ದೇವಸ್ಥಾನಕ್ಕೆ. ಇದನ್ನು ಸಾಮಾನ್ಯವಾಗಿ ಗಂಟೆ ಗಣಪತಿ ದೇವಸ್ಥಾನ ಅಂತಲೂ ಕರೀತಾರೆ. ಇಲ್ಲಿರುವಂಥ ಗಂಟೆಗಳನ್ನು ನೋಡೋದೇ ಒಂಥರ ಖುಷಿ. ಯಾಕಂದರೆ ಈ ದೇವಸ್ಥಾನದಲ್ಲಿ ಏನಾದರೂ ಹರಸ್ಕೊಂಡು ಹೋಗಿ ಆಮೇಲೆ ನಮ್ಮ ಕೆಲಸ ಆದಮೇಲೆ ಇಲ್ಲಿ ಬಂದು ಒಂದು ಗಂಟೆನ ಈ ದೇವಸ್ಥಾನದಲ್ಲಿ ಬಂದು ಕಟ್ಟಬೇಕು. ಇಲ್ಲಿರೋ ಗಂಟೆಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ಈ ಗಣಪತಿ ದೇವಸ್ಥಾನ ಎಷ್ಟು ದೈವಿಕ ಶಕ್ತಿ ಇದೆ ಅಂತ. ಶಾಂಭವಿನ ಸೋದೆ ಮಠದಲ್ಲಿರೋ ಅವ್ರ ಅಜ್ಜ ಅಜ್ಜಿ ಜೊತೆನೇ ಬಿಟ್ಟು ನಾವಷ್ಟೇ ಮಾಗೋಡ್ ಫಾಲ್ಸ್ನ ನೋಡೋಕೆ ಹೋದ್ವಿ. ಆಚೆ ಮಳೆ ತುಂಬ ಜಾಸ್ತಿ ಇತ್ತು, ಹಾಗಾಗಿ ನಾವು ನೋಡ್ಕೊಳ್ತೀವಿ, ನೀವಷ್ಟೇ ಹೋಗಿ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಾವಿಬ್ಬರೇ ಮಾಗೋಡ್ ಫಾಲ್ಸ್ನ ನೋಡೋಕೆ ಹೋದ್ವಿ.
ಮಳೆಗಾಲ ಬೇರೆ, ಮಣ್ಣಿನ ರೋಡು, ಹಾಗಾಗಿ ಸ್ವಲ್ಪ ಕಷ್ಟ ಅನ್ನಿಸ್ತು ಫಾಲ್ಸ್ನ ಮುಟ್ಟಕ್ಕೆ. ಆದರೆ ಒಂದು ಸರಿ ಫಾಲ್ಸ್ನ ನೋಡಿದ ತಕ್ಷಣ ನಾವು ಬಂದಿರೋ ಕಷ್ಟ ಎಲ್ಲ ಮರೆತು ಎಂಜಾಯ್ ಮಾಡಿದ್ವಿ. ಮಾಗೋಡ್ ಫಾಲ್ಸಿಗೆ ನಾನು ಬಂದಿರೋದು ಸೆಕೆಂಡ್ ಟೈಮ್. ಧಾರವಾಡದಲ್ಲಿ ಓದಬೇಕಾದ್ರೆ ನನ್ನ ಕಾಲೇಜ್ ಫ್ರೆಂಡ್ಸ್ ಎಲ್ಲ ಸೇರಿ ಈ ಫಾಲ್ಸ್ನ ನೋಡೋಕ್ಕೆ ಬಂದಿದ್ವಿ. ಆವಾಗಲೂ ಅಷ್ಟೇ ಎಂಜಾಯ್ ಮಾಡಿದ್ವಿ, ಈಗಲೂ ಅಷ್ಟೇ ಎಂಜಾಯ್ ಮಾಡಿದ್ವಿ. ಆದರೆ ಮಗಳನ್ನ ಬಿಟ್ಟು ಬಿಟ್ಟು ಬಂದ್ವಲ್ಲ ಅನ್ನೋ ಒಂಚೂರು ಬೇಸರ ಇತ್ತು. ಸೋದೆ ವಾದಿರಾಜರ ಮಠಕ್ಕೂ ಹಾಗೆ ಶಿರ್ಸಿಗೂ ಈ ಮಾಗೋಡ್ ಫಾಲ್ಸು ತುಂಬ ಹತ್ತಿರದಲ್ಲೇ ಇದೆ. ಹಾಗಾಗಿ ನೆಕ್ಸ್ಟ್ ಟೈಮ್ ಯಾರಾದರೂ ಶಿರ್ಸಿಗೆ ಹೋದರೆ, ಸೋದೆ ವಾದಿರಾಜರ ಮಠಕ್ಕೆ ಹೋದರೆ ಈ ಫಾಲ್ಸ್ನ ನೋಡೋದೇ ಬರಬೇಡಿ. ನೆಕ್ಸ್ಟ್ ನಾವು ಹೋಗಿದ್ದು ಮಾಗೋಡ್ ಫಾಲ್ಸ್ ಹತ್ರದಲ್ಲೇ ಇರುವಂಥ ಸಹಸ್ರಲಿಂಗನ ನೋಡೋಕ್ಕೆ. ಮಳೆಗಾಲ, ಹಾಗಾಗಿ ಶಾಲ್ಮಲಿ ನದಿ ಅಂತೂ ತುಂಬಿ ಹರಿತಾ ಇತ್ತು. ಅಲ್ಲಿರೋ ಹ್ಯಾಂಗಿಂಗ್ ಬ್ರಿಡ್ಜ್ ಅಂತೂ ಸೂಪರಾಗಿತ್ತು. ಸ್ಟಾರ್ಟಿಂಗ್ ನಂಗೆ ಸ್ವಲ್ಪ ಭಯ ಅನ್ನಿಸ್ತು. ಆಮೇಲೆ ಶಾಲ್ಮಲಿ ನದಿ ಮಧ್ಯದಲ್ಲಿ ಸಹಸ್ರಾರು ಶಿವನ ಲಿಂಗಗಳನ್ನು ನಾವಿಲ್ಲಿ ನೋಡ್ಬೋದು. ಹಾಗಾಗಿ ಈ ಸ್ಥಳಕ್ಕೆ ಸಹಸ್ರಲಿಂಗ ಅಂತ ಕರೀತಾರೆ. ಶಾಲ್ಮಲಿ ನದಿನಲ್ಲಿ ಕಾಣೋ ಶಿವನ ಲಿಂಗಗಳು ಮತ್ತು ಹ್ಯಾಂಗಿಂಗ್ ಬ್ರಿಡ್ಜ್ ಮೇಲೆ ನಿಂತು ಹರಿತಿರೋ ನದಿನ ನೋಡ್ತಿದ್ರೆ ಎರಡು ಕಣ್ಣು ಸಾಕಾಗಲ್ಲ. ನನ್ಗೆ ಅವಾಗ ಅನಿಸಿದ್ದು ಮಲೆನಾಡು ಎಷ್ಟು ಚಂದ, ಮಲೆನಾಡಿನಲ್ಲಿರೋ ಜನ ಎಷ್ಟು ಪುಣ್ಯ ಮಾಡಿದಾರಲ್ಲ ಅಂತ. ಹೇಗಿತ್ತು ಇವತ್ತಿನ ವಿಡಿಯೋ? ಈ ವಿಡಿಯೋ ನಿಮ್ಗಿಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.